ನಮಸ್ತೆ ಕರುನಾಡು, ನಾನು ಸಾಗರ್ ಜಾನಕೆರೆ. ಇವತ್ತು ಸ್ನೇಹಿತರಿಗೆ ಏನಪ್ಪ ವಿಷಯ ತಿಳಿಸ್ಲಿಕ್ಕೆ ಬಂದಿದ್ದೀನಿ ಅಂದರೆ, ಇವತ್ತು ಅವ್ರ ತೋಟಕ್ಕೆ ಆನೆ ಬಂತು, ಇವ್ರ ತೋಟಕ್ಕೆ ಆನೆ ಬಂತು, ಅಲ್ಲಿ ಆನೆ ಹೋಯಿತು, ಇಲ್ಲಿ ಆನೆ ಹೋಯಿತು, ಬರೀ ಇದೇ ವಿಡಿಯೋಗಳನ್ನ ಹಾಕ್ತಾಯಿದ್ದೀನಿ. ಆದರೆ ಇವತ್ತು ನಮ್ಮ ತೋಟಕ್ಕೇ ಇವತ್ತಿನ ಈ ರಾತ್ರಿ ಆನೆ ಬಂದಿರುವಂತಹ ಫೋಟೋನ ಮತ್ತು ವಿಡಿಯೋನ ನಾನು ನಿಮಗೆ ತೋರಿಸ್ತೀನಿ. ನಿನ್ನೆ ರಾತ್ರಿ ಸುಮಾರು ಒಂದು 11:30 12 ಗಂಟೆ ಸಮಯದಲ್ಲಿ ನಮ್ಮ ಮನೆ ನಾಯಿ ತುಂಬ ಬೊಗಳಲಿಕ್ಕೆ ಸ್ಟಾರ್ಟ್ ಮಾಡ್ತು. ಯಾಕಪ್ಪ ಅಂತ ಅಂದ್ಕೊಂಡು, ಇಲ್ಲ ಏನೋ ಮಾಮೂಲಿ ಕಾಡು ಹಂದಿ ಮತ್ತು ನಮ್ಮ ಪ್ರದೇಶದಲ್ಲಿ ಗುಳ್ಳೆನರಿಗಳು, ಈ ಥರ ಪ್ರಾಣಿಗಳು ಮನೆ ಮುಂಭಾಗನೇ ಬರ್ತಾ ಇರುತ್ತೆ. ನಾನು ಅದಿರಬಹುದೇನೋ ಅಂದ್ಕೊಂಡು ರಾತ್ರಿ ಎದ್ದು ನೋಡ್ಲಿಕ್ಕೆ ಹೋಗಲಿಲ್ಲ. ಇವತ್ತು ಬೆಳಗ್ಗೆ ಎದ್ದು ನೋಡಿದಾಗ ಗಜರಾಜನ ಎಂಟ್ರಿ ನಮ್ಮ ತೋಟಕ್ಕಾಗಿದೆ. ಗಜರಾಜ ಬಂದು ಏನೋ ತುಂಬ ಡ್ಯಾಮೇಜ್ ಏನು ಮಾಡಿಲ್ಲ, ಅದೃಷ್ಟವಶಾತ್. ಕಾಫಿ ಗಿಡಗಳು ಸ್ವಲ್ಪ ಹಾನಿಯಾಗಿದೆ, ಬಾಳೆಗಳ ಹಾನಿಯಾಗಿದೆ, ಹಾಗೆಯೇ ಸಣ್ಣ ಪುಟ್ಟ ಅಡಿಕೆಗಳ ಹಾನಿಯಾಗಿದೆ. ನೋಡಿ, ಒಂದು ತೋಟಕ್ಕೆ ಆನೆ ಬಂದರೆ ಯಾವ ರೀತಿ ಆನೆಯ ಒಂದು ಬಂದು ಲೂಟಿ ಮಾಡ್ತದೆ ಅಂತ ಹೇಳಿ ಪ್ರತ್ಯಕ್ಷವಾಗಿ ತೋರಿಸ್ತೀನಿ. ನೋಡಿ, ಇದೆಲ್ಲ ಆನೆ ನೈಟ್ ಬಂದ್ಬಿಟ್ಟು ಡ್ಯಾಮೇಜ್ ಮಾಡಿರೋವಂಥದ್ದು. ಬಾಳೆ, ಅದಕ್ಕೆ ಪ್ರಿಯವಾಗಿದ್ದು ಬಾಳೆ, ಬಾಳೆನ ತಿಂದಿದೆ. ಸಂಪೂರ್ಣ ತೀರಾ ಏನೋ ಹಾಳಾಗಿದೆ ಅಂತಲೂ ಹೇಳಲಿಕ್ಕೆ ಹೋಗಲ್ಲ, ಯಾಕೆಂದರೆ ಹಾಳಾಗಿದ್ದರೆ ಹಾಳಾಗಿದೆ ಅಂತ ಹೇಳಬೇಕು. ಆದರೆ ಕಾಫಿ ತೋಟಕ್ಕೆ ಆನೆಗಳ ಲಗ್ಗೆ ಇಟ್ಟಾಗ ಯಾವ ರೀತಿ ಇರುತ್ತೆ ಅನ್ನೋದನ್ನು ನಿಮಗೆ ಇಲ್ಲಿ ಪ್ರತ್ಯಕ್ಷವಾಗಿ ತೋರಿಸ್ತಾ ಇದ್ದೀನಿ. ಇದು ನಿನ್ನೆ ರಾತ್ರಿ ಆದಂಥ ಘಟನೆ. ಇದು ಅರೆಕೆರೆ, ಜಾನೆಕೆರೆ ಮತ್ತು ಈ ನಮ್ಮಲ್ಲಿ ಇಲ್ಲೊಂದು ಎಸ್ಟೇಟ್ ಇದೆ. ಆ ಎಸ್ಟೇಟ್ನಲ್ಲಿ ಇವಾಗ ಆನೆ ಇದೆ ಅಂತ ಮಾಹಿತಿ ತೊಗೊಂಡೆ. ನೋಡಿ, ಅಲ್ಲಿ ನೋಡಿ ಸ್ನೇಹಿತರೆ, ಬಾಳೆ, ಆ ಬಾಳೆನೂ ಸಹ ಸಂಪೂರ್ಣ ಪುಡಿ ಮಾಡಿದೆ. ಆಮೇಲೆ ಇಲ್ಲ ಅಲ್ಲಿಂದ ಸೀದಾ ಹೀಗೆ ಬಂದಿದೆ. ಬಂದು ಸ್ವಲ್ಪ ಕಾಫಿ ಗಿಡಗಳೆಲ್ಲ ಡ್ಯಾಮೇಜ್ ಆಗಿದೆ. ಒಳ್ಳೆ ಫಸಲಿದ್ದಂಥ ಗಿಡಗಳೇ ಡ್ಯಾಮೇಜ್ ಆ ಥರ ಕಾಣಿಸ್ತಾ ಇದೆ. ಆನೆಗಳ ಬಂದಾಗ ನನ್ನ ಪ್ರಕಾರ ಇದು ಒಂದೇ ಆನೆ ಬಂದಿದೆ ಅಂದ್ಕೋತೀನಿ. ಯಾಕೆಂದರೆ ಆನೆಯ ಗುಂಪು ಬಂದರೆ ಈ ರೀತಿ ಅಲ್ಲ, ಆನೆ ಗುಂಪು ಬಂದರೆ ಫುಲ್ ಸಂಪೂರ್ಣವಾಗಿ ಏನು ಈ ಬಾಳೆ ಇದೆ, ಈ ಬಾಳೆನ ಬಿಡಲ್ಲ, ಈ ಬಾಳೆನ ಸಂಪೂರ್ಣವಾಗಿ ಪುಡಿ ಮಾಡಿ ತಿಂದು ಹಾಕಿ ಹೋಗುತ್ತೆ. ಆದರೆ ನನ್ನ ಪ್ರಕಾರ ಇಲ್ಲಿ ಬಂದಿರೋದು ಒಂದು ಅಥವಾ ಎರಡು ಆನೆ. ನೋಡಿ ಇಲ್ಲಿ ಆನೆಯ ಮಾಡಿರ್ತಕ್ಕಂತಹ, ಮತ್ತು ಆನೆಯ ಪಾದ ನೋಡಿ ಎಷ್ಟು ದೊಡ್ಡದಿರ್ತದೆ ಅಂತ ನೋಡಿ. ಈಗ ನಾನು ಆನೆ ಎಲ್ಲಿ ನಡ್ಕೊಂಡು ಹೋಗಿದೆ ಅಲ್ಲೇ ಕರ್ಕೊಂಡು ಹೋಗ್ತೀನಿ ನೋಡಿ. ಇದೆಲ್ಲ ಆನೆಯ ಹೆಜ್ಜೆ ಗುರುತು, ಒಂದೊಂದು ಗುರುತುಗಳು ಹೇಗಿರುತ್ತೆ ಅಂತ ನೋಡಿ ಸ್ನೇಹಿತರೆ. ಭಾರಿ ದೊಡ್ಡ ಆನೆ ತೋಟಕ್ಕೆ ಬಂದು ಲಗ್ಗೆ ಇಟ್ಟಿದೆ. ಇನ್ನೇನು ನಮ್ಮ ಅರೆಕೆರೆ ಜಾನೆಕೆರೆ ಭಾಗದಲ್ಲಿ ಆನೆಯ ಕಾಟ ಇರಲಿಲ್ಲ. ಸುಮಾರು ಒಂದು 3-4 ವರ್ಷದಿಂದ ಆನೆ ಬಂದಿರಲಿಲ್ಲ. ಈಗ ಗದ್ದೆಗಳೆಲ್ಲ ನಾಟಿ ಆಗಿದೆ, ಕಾಫಿ ಎಲ್ಲ ರೆಡಿ ಆಗ್ತಾ ಇದೆ. ಇಂಥ ಸಂದರ್ಭದಲ್ಲಿ ಆನೆ ಬಂದು ತೋಟಕ್ಕೆ ಲಗ್ಗೆ ಇಡ್ತಾ ಇದೆ. ಇದು ಯಾವ ಮಟ್ಟಕ್ಕೆ ಇದೆ ಅಂದರೆ, ಇದು ಆನೆ ಪಾದ ತಾವು ನೋಡ್ಬೋದು, ನಾನು ತೋರಿಸ್ತಾ ಇರೋ ಫುಲ್ಲು ಆನೆಯ ಪಾದನೆ ನೋಡಿ. ಇಲ್ಲಿ ಬಂದು ಹೀಗೆ ಇಲ್ಲಿ ಬಂದು ಈ ಗೇಟಲ್ಲಿ ಪಾಸಾಗಿದೆ ನೋಡಿ. ಅಷ್ಟು ದೊಡ್ಡ ಆನೆ ಆದರೂ ಸಹ ಈ ಗೇಟನ್ನು ಏನೂ ಮಾಡಿಲ್ಲ, ಚಿಕ್ಕ ಇದು, ಅದು ಬರೀ ಸೂಕ್ಷ್ಮವಾಗಿ ಪಾಸಾಗಿದೆ. ಇಲ್ಲಿ ಪಾಸಾಗಿ ನೋಡಿ, ಇದು ಇಲ್ಲಿ ಪಾಸಾಗಿ ನಮ್ಮ ಸಿಮೆಂಟ್ ರೋಡಿಗೆ ಬರುತ್ತೆ. ಸಿಮೆಂಟ್ ರೋಡಿಗೆ ಬಂದು ಇಲ್ಲಿ ತಾವು ನೋಡಿದ್ದೀಗ ಸಂಪೂರ್ಣ ಇದು ತೋಟದ ಒಳಗೆ ಇದೇ ದಾರಿನಲ್ಲಿ ಇದೇ ಗೇಟಲ್ಲಿ ಬಂದೆ. ಈ ಗೇಟಿಗೂ ಸಹ ಡ್ಯಾಮೇಜ್ ಮಾಡದಿರೋ ರೀತಿ ಬಂದಿದೆ. ಅದಾದಮೇಲೆ ನೋಡಿ, ಇಲ್ಲಿ ಸ್ನೇಹಿತರ ತೋಟಕ್ಕೆ ಇಲ್ಲಿ ಪಾಸ್ ಆಗಿರುತ್ತೆ. ಸ್ನೇಹಿತರ ತೋಟಕ್ಕೆ ಇಲ್ಲಿ ಪಾಸಾಗಿದೆ. ಇಲ್ಲಿ ಮಾತ್ರ ಗೇಟ್ನ ಸಂಪೂರ್ಣ ಪುಡಿ ಮಾಡಿದೆ. ಇದು ನಮ್ಮ ತಾವೆಲ್ಲರೂ ಕೇಳ್ದಂಗೆ ನಮ್ಮ ಪುನೀತ್ ಬನ್ನಹಳ್ಳಿ ಅಂತ ಅವರ ಒಂದು ತೋಟ ಆಗಿರುತ್ತೆ. ಅವರ ತೋಟದ ಗೇಟನ್ನು ಸಂಪೂರ್ಣ ಪುಡಿ ಮಾಡಿದೆ. ಅಲ್ಲಿಂದ ಅವರ ಮನೆಯ ಕಡೆ ಅದರ ಪ್ರವಾಸನ ಬೆಳೆಸಿದೆ ಅಂತಲೇ ಹೇಳ್ಬೋದು. ಇಲ್ಲಿ ನೋಡಿ, ಇಲ್ಲೂ ಸಹ ಬಾಳೆನ ಪುಡಿ ಮಾಡಿದೆ. ಇಲ್ಲೂ ಅಷ್ಟೇ, ಇಲ್ಲಿ ಪಾಸಾಗಿ ಹೀಗೆ ತೋಟಕ್ಕೆ ಹೋಗಿರ್ತದೆ. ಯಾಕಪ್ಪ ತಿಳಿಸ್ತಿದ್ದೀನಿ ಅಂದರೆ, ಅರಣ್ಯ ಇಲಾಖೆಯವರು ಎಚ್ಚೆತ್ಕೊಳ್ಬೇಕು ಇವಾಗಲೇ. ಯಾಕೆಂದರೆ ಈ ಭಾಗದಲ್ಲಿ ಕಾಡಾನೆಯ ಒಂದು ಕಾಟ ಇರಲಿಲ್ಲ, ಈಗ ಆಲ್ರೆಡಿ ಕಾಡಾನೆ ಶುರುವಾಗಿದೆ. ಅರಣ್ಯ ಇಲಾಖೆಯವರು ಸ್ಥಳಕ್ಕೆ ಬಂದು ಸ್ಥಳ ಪರಿಶೀಲನೆ ಮಾಡಿ ತತ್ಕ್ಷಣಕ್ಕೇ ಇಲ್ಲಿರುವಂಥ ಆನೆನ ಸ್ಥಳಾಂತರಗೊಳಿಸ್ಬೇಕು. ಹಾಗೆ ರೈತರಿಗೆ ಏನೇನು ಡ್ಯಾಮೇಜ್ ಆಗಿರುತ್ತೆ ಅದನ್ನೆಲ್ಲ ನೋಡ್ಬಿಟ್ಟು ರೈತರಿಗೆ ಏನು ಪರಿಹಾರ ಸಿಗುತ್ತೋ ಇನ್ನೊಂದಾಗುತ್ತೋ, ಅಥವಾ ಸರ್ಕಾರಕ್ಕೆ ಪರಿಹಾರಕ್ಕೆ ಅರ್ಜಿ ಹಾಕಿದಾಗ ಸರ್ಕಾರಕ್ಕೆ ಮಾಹಿತಿ ಹೋಗುತ್ತೆ ಎಷ್ಟು ಆನೆಗಳಿದೆ ಏನು ಅನ್ನೋದು. ಮತ್ತು ರೈತರುಗಳು ನಾವೆಲ್ಲ ತಪ್ಪು ಮಾಡೋದು ಒಂದೇ, ಏನಂತಂದರೆ ಓಹ್ ಅದು ಎಷ್ಟು ಬರುತ್ತೆ ಪರಿಹಾರದ ದುಡ್ಡು, ನಾವು ಬೇಡ ಅಂತೇಳಿ ಬಿಟ್ಬಿಡ್ತೀವಿ. ಬಟ್ ಇಲ್ಲಿ ಪರಿಹಾರ ಅನ್ನೋದಕ್ಕಿಂತಲೂ ಸರ್ಕಾರಕ್ಕೆ ಮಾಹಿತಿ ಹೋಗುತ್ತೆ. ಇಷ್ಟು ಈ ವರ್ಷ ಇಷ್ಟು ತೋಟಗಳಿಗೆ ಡ್ಯಾಮೇಜ್ ಮಾಡಿದೆ, ಮತ್ತು ಇಷ್ಟು ರೈತರ ಜಮೀನು ಹಾಳಾಗಿದೆ, ಇಷ್ಟು ಬೆಳೆ ನಾಶ ಆಗಿದೆ, ಬೆಳೆ ಹಾನಿಯಾಗಿದೆ ಅಂತೇಳಿ ಹೋಗುತ್ತೆ, ವರದಿ ಸಿಗುತ್ತೆ. ಆ ಕಾರಣಕ್ಕೋಸ್ಕರನಾದರೂ ರೈತರುಗಳು ಎಲ್ಲರೂ ಸಹ ಹೋಗ್ಬಿಟ್ಟು ಆ ಅರಣ್ಯ ಇಲಾಖೆಯಲ್ಲಿ ಅವರವ್ರ ತೋಟಕ್ಕೆ ಅವರವರ ಜಮೀನುಗಳಿಗೆ ಹೋದಾಗ ಮಾಹಿತಿನ ಕೊಡಿ. ಇದು ಸರ್ಕಾರ ಕೌಂಟ್ ಮಾಡ್ತಾ ಇರುತ್ತೆ. ಹಾಗಾಗಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ನಮಸ್ತೆ.